ಹಲೋ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಸೂಪರ್ ಆದ ಒಂದು ವಿಡಿಯೋ ಮಾಹಿತಿಯನ್ನು ತಗೊಂಡು ಬಂದಿದ್ದೀನಿ. ವಿಡಿಯೋ ಫುಲ್ ಆಗಿ ನೋಡಬೇಕು, ವಿಡಿಯೋ ಸ್ಕಿಪ್ ಮಾಡಬಾರ್ದು. ಚಾನಲ್ಗೆ ಹೊಸಬ್ರಾದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬಹುದು, ಹಾಗೆ ಫ್ರೆಂಡ್ಸ್ಗಳಿಗೆ ವಿಡಿಯೋನ ಶೇರ್ ಮಾಡಬಹುದು. ಈ ವಿಡಿಯೋದಲ್ಲಿ ಏರ್ ಹೋಸ್ಟೆಸ್ ಬಗ್ಗೆ ಮಾತಾಡ್ತಿದ್ದೀನಿ. ಏರ್ ಹೋಸ್ಟೆಸ್ ಅಂದ್ರೆ ಗಗನ ಸಖಿಯರು. ಅಂದ್ರೆ ನೀವು ವಿಮಾನದಲ್ಲಿ ಯಾವಾಗ್ಲಾದ್ರೂ ನೀವು ಪ್ರಯಾಣ ಮಾಡಿದ್ರೆ ಅದರಲ್ಲಿ ನೀವು ಉಂಟಲ್ಲ ಏರ್ ಹೋಸ್ಟೆಸ್ ಅನ್ನು ನೋಡಿರ್ಬೋದು. ಏರ್ ಹೋಸ್ಟೆಸ್ಗಳು ವಿಭಿನ್ನವಾದ ಉಡುಗೆಯಿಂದ ವಿಭಿನ್ನವಾದ ಅಟ್ರಾಕ್ಟ್ ಆಗಿ ನಿಮ್ಮನ್ನು ಸ್ವಾಗತಿಸುವಂತದ್ದು ನೀವು ಏರ್ ಹೋಸ್ಟೆಸ್ ಅನ್ನು ನೋಡಿರ್ಬೋದು. ಈ ತರ ನೀವು ಸಹ ಆಗ್ಬೇಕಾ? ಇದಕ್ಕೆ ನಿಮ್ಗೆ ಯಾವ ಯಾವ ಅರ್ಹತೆ ಇರಬೇಕು, ಇದನ್ನು ಯಾವ ಯಾರೆಲ್ಲ ಇದರಲ್ಲಿ ಅರ್ಹತೆ ಅಂದ್ರೆ ಯಾರೆಲ್ಲ ಇದರಲ್ಲಿ ಅಪ್ಲೈ ಮಾಡ್ಬೋದು, ಈ ಕೆಲಸಕ್ಕೆ ಏನೆಲ್ಲ ಮಾಡ್ಬೇಕು, ಯಾವ ಯಾವ ಕೋರ್ಸ್ ಅನ್ನ ಮಾಡ್ಬೇಕು, ಎಲ್ಲಾನು ವಿವರವಾಗಿ ಹೇಳಿಕೊಡ್ತೀನಿ. ಪೂರ್ತಿ ವಿಡಿಯೋ ನೋಡ್ಬೇಕು. ಇದೆಲ್ಲ ಏರ್ ಹೋಸ್ಟೆಸ್ ಅಂದ್ರೆ ಗಗನ ಸಖಿಯರು. ಇದರಲ್ಲಿರುವ ಅರ್ಹತೆಗಳು: ಇದು ಭಾರತದ ಉದ್ಯಮದಲ್ಲಿ ವಿಶ್ವದ ಮೂರನೇ ಅತಿ ದೊಡ್ಡ ಉದ್ಯಮ ಆಗಿರುತ್ತದೆ. ಇದರಲ್ಲಿ ಹೆಚ್ಚಿನ ಹೆಣ್ಣು ಮಕ್ಕಳು ಇದರಲ್ಲಿ ಏರ್ ಹೋಸ್ಟೆಸ್ ಆಗಿ ಬಯಸ್ತಾರೆ. ಅಂದ್ರೆ ಗಂಡು ಮಕ್ಕಳ ಸಂಖ್ಯೆ ತುಂಬಾ ಕಡಿಮೆ ಇರುತ್ತೆ, ಇದರಲ್ಲಿ ಹೆಣ್ಣು ಮಕ್ಕಳು ಅಟ್ರಾಕ್ಟ್ ಆಗಿರ್ತಾರೆ. ಹಾಗಾಗಿ ಹುಡುಗಿಯರು ಇದರಲ್ಲಿ ಒಳ್ಳೆಯ ರೀತಿಯಲ್ಲಿ ಅಂದ್ರೆ ಇದರಲ್ಲಿ ಅಂದ್ರೆ ಗಗನ ಸಖಿಯರಾಗಲು ತುಂಬಾ ಆಸಕ್ತಿಯನ್ನು ಹೊಂದಿರ್ತಾರೆ. ವೃತ್ತಿ ಜೀವನ ಆರಂಭಿಸಲು ಇರಬೇಕಾದ ಅರ್ಹತೆಗಳು, ಇದರಲ್ಲಿರುವಂತಹ ಕೋರ್ಸ್ಗಳು, ಹಾಗೆ ಇದರಲ್ಲಿ ಕನಸನ್ನು ಈಡೇರಿಸುವುದು ಯಾವ ರೀತಿ, ವಿಮಾನದಲ್ಲಿ ಪ್ರಯಾಣಿಕರನ್ನ ಸ್ವಾಗತಿಸುವಂತಹ ಅತಿಥಿ ಸತ್ಕಾರ ಗಗನ ಸಖಿಯರನ್ನು ಆ ನೀವು ನೋಡಿದಾಗ ನಿಮ್ಗೂ ನಿಮ್ಮ ಮನಸ್ಸಲ್ಲಿ ಬರ್ಬೋದು, ನಾವು ನೀವು ಸಹ ಈ ತರ ಗಗನ ಸಖಿಯರಾಗ್ಬೇಕಂತ. ಓಕೆ, ಇದರಲ್ಲಿ ಒಳ್ಳೆಯ ನಿಮ್ಗೆ ಸ್ಯಾಲರಿನೇ ಇಡಲಾಗುತ್ತೆ. ಮತ್ತೆ ನಿಮ್ಗೆ ಇದರಲ್ಲಿ ಒಳ್ಳೆಯ ರೆಸ್ಪೆಕ್ಟ್, ಅಂದ್ರೆ ವಿದೇಶ ಪ್ರಯಾಣ ವಿಮಾನದಲ್ಲಿ ಎಲ್ಲಾ ಎಲ್ಲಾ ದೇಶಗಳನ್ನು ನೀವು ನೋಡಬಹುದು, ಎಲ್ಲಾ ದೇಶಗಳು ಸುತ್ತಾಡಬಹುದು. ಓಕೆ, ಹಾಗೆ ನಿಮ್ಗೆ ವಿಭಿನ್ನವಾದ ಜನರನ್ನು ನೋಡ್ಬೋದು. ನಿಮ್ ಫ್ಲೈಟ್ ಅಲ್ಲಿ ಯಾವ ರೀತಿ ಇದೆ ನಿಮ್ಗೆ ಗೊತ್ತಿದೆ. ನೀವು ಲೋಕಲ್ ಫ್ಲೈಟ್ ನೋಡಿದ್ರೆ, ಹಾಗೆ ಇಂಟರ್ನ್ಯಾಷನಲ್ ಫ್ಲೈಟ್ ನೋಡಿದ್ರೆ ಟ್ರಾವೆಲ್ ಮಾಡಿರ್ಬೋದು. ಆದ್ರೆ ಇದು ಹುಡುಗಿಯರಿಗೆ ಹೆಚ್ಚಾಗಿ ಇದು ಒಳ್ಳೆ ಸೂಟೇಬಲ್ ಆಗುತ್ತೆ. ಓಕೆ, ಇದರಲ್ಲಿ ಇದ್ದ ಶೈಕ್ಷಣಿಕ ಅರ್ಹತೆಗಳಿದೆಯಲ್ಲ, ಇದು ಪ್ರತಿಷ್ಠಿತ ಸಂಸ್ಥೆ. ಅಂದ್ರೆ ಇದಕ್ಕಾಗಿ ನಿಮಗೆ ತರಬೇತಿಯನ್ನು ನೀಡುವಂತ ಕೆಲವೊಂದು ಪ್ರತಿಷ್ಠಿತ ಸಂಸ್ಥೆಗಳಿರ್ತವೆ. ಆ ಸಂಸ್ಥೆಗಳಲ್ಲಿ ನೀವು ಪದವಿ ಪಡೆಯಿರ್ಬೇಕು ಕಡ್ಡಾಯ. ಓಕೆ, ಹಾಗೆ ನಿಮ್ಗೆ ಇದೆಲ್ಲ ಸರ್ಟಿಫಿಕೇಟ್ ಕೋರ್ಸ್ ಇರುತ್ತೆ. ಹಾಗೆ ಡಿಪ್ಲೊಮಾ, ಪದವಿ ಕೋರ್ಸ್ಗಳು, ಏರ್ ಹೋಸ್ಟೆಸ್ ತರಬೇತಿ, cabin crew, aviation management, airline hospitality, hospitality management, ಹೀಗೆ ತುಂಬಾ ಹಲವಾರು ವಿಧ ವಿಧದ ಕೋರ್ಸ್ ಇದರಲ್ಲಿ ಅವೈಲಬಿಲಿಟಿ ಇದೆ. ಇದರಲ್ಲಿ ಇದೆಯಲ್ಲ ಅತ್ಯುತ್ತಮ ಸಂವಹನ ಕೌಶಲ್ಯ, ಮತ್ತೆ ನಿಮ್ಮಲ್ಲಿ ಲ್ಯಾಂಗ್ವೇಜ್ ಹಿಂದಿ ಮತ್ತೆ ಇಂಗ್ಲಿಷು, ಈ ಎರಡು ಲ್ಯಾಂಗ್ವೇಜ್ ನಿಮ್ಗೆ ಬಂದಿರಲೇಬೇಕು. ಯಾಕೆಂದ್ರೆ ನಿಮ್ಮ ವಿದೇಶ ಪ್ರಯಾಣ ಅಂದ್ರೆ ನೀವು ಫ್ಲೈಟ್ ಅಲ್ಲಿ ಪ್ರಯಾಣ ಮಾಡುವಾಗ ಅಲ್ಲಿ ಬಂದು ಬರುವಂತ ಪ್ಯಾಸೆಂಜರ್ಗಳು ಹಲವಾರು ಭಾಷೆಗಳನ್ನು ಹೊಂದಿರ್ತಾರೆ. ಹಾಗಾಗಿ ಹಿಂದಿ ಮತ್ತೆ ಇಂಗ್ಲಿಷ್ ಈ ಎರಡು ಭಾಷೆ ಮುಖ್ಯವಾಗಿ ನೀವು ತಿಳ್ಕೊಂಡಿರ್ಬೇಕು. ಹಾಗೆ ನಿಮ್ಗೆ ಇದೆಲ್ಲ ಇದರಲ್ಲಿ ಅಭ್ಯರ್ಥಿಗೆ ಇರಬೇಕಾದಂತ ಸಾಮಾನ್ಯ ಅರ್ಹತೆಗಳು ಹೇಳ್ತಾರೆ. ಇದರಲ್ಲಿ ನಗುಮುಖದಾಗಿರ್ಬೇಕು, ಅಂದ್ರೆ ಯಾವಾಗ್ಲೂ ನಗು ನಗುತ್ತಾ ಇರ್ಬೇಕು. ಅಂದ್ರೆ ಮುಖದಲ್ಲಿ ಯಾವಾಗ್ಲೂ ಅಟ್ರಾಕ್ಟ್ ಆಗಿರ್ಬೇಕು. ಅಂದ್ರೆ ಪ್ಯಾಸೆಂಜರ್ಗಳನ್ನು ನೋಡಿದಾಗ ಸಿಟ್ಟಿನಿಂದ ಇರಬಾರ್ದು, ಯಾವಾಗ್ಲೂ ನೋಡಿದ್ರೆ ಸ್ಮೈಲ್ ಮುಖ ಇರಬೇಕು. ಮತ್ತೆ ವ್ಯಕ್ತಿಗಳು ತಕ್ಕದಾಗಿ ತೂಕ ಹೊಂದಿರ್ಬೇಕು, ಮತ್ತೆ ಹೈಟು ಹೊಂದಿರ್ಬೇಕು. ಹಾಗೆ ನಿಮ್ಗೆ ಇದರಲ್ಲಿ ವಯಸ್ಸಿದೆಯಲ್ಲ ಹದಿನೇಳು ವರ್ಷ, ಮತ್ತೆ ಗರಿಷ್ಠ ವಯಸ್ಸಿದೆಯಲ್ಲ ಮ್ಯಾಕ್ಸಿಮಮ್ ಇದೆಯಲ್ಲ ಅದು ಇಪ್ಪತ್ತ ಆರು ವರ್ಷ ಅಂತ ಕೊಟ್ಟಿದ್ದಾರೆ. ಓಕೆ, ಹಾಗೆ ಗಗನಸಖಿಯಾದ ಇದ್ ಇರ್ತಾರಲ್ಲ, ಗಗನಸಖಿ ಆಗ್ಬೇಕಂತ ಇದ್ದವರು ದೇಹದ ಮೇಲೆ ಅಂದ್ರೆ ಮೈ ಮೇಲೆ ಯಾವುದೇ ರೀತಿಯ ಟ್ಯಾಟೋಗಳನ್ನ ಹಾಕೊಳ್ಬಾರ್ದು. ಟ್ಯಾಟೋ ಹಾಕೊಂಡ್ರೆ ನಿಮ್ಗೆ ಇದರಲ್ಲಿ ಆ ಭಾಗವಹಿಸ್ಲಿಕ್ಕೆ ಅಂದ್ರೆ ನೀವು ಇದರಲ್ಲಿ ಉಂಟಲ್ಲ ಅಪ್ಲೈ ಮಾಡ್ಲಿಕ್ಕೆ ಅಂದ್ರೆ ನೀವು ಈ ಕೆಲಸದಲ್ಲಿ ಮುಂದುವರಿಲಿಕ್ಕೆ ಸಾಧ್ಯನೇ ಇಲ್ಲ. ಎತ್ತರ ಮತ್ತೆ ಇದೆಯಲ್ಲ, ಎತ್ತರ ಕನಿಷ್ಠ ಐದು ಅಡಿ ಇರ್ಬೇಕು, ಇಂಚು ಎರ್ ಐದು ಅಡಿ ಎರಡು ಇಂಚು ಎತ್ತರ ಇರ್ಬೇಕು. ಓಕೆ, ದೈಹಿಕ ಮತ್ತೆ ಮಾನಸಿಕ ಇದೆಯಲ್ಲ ಆರೋಗ್ಯ ಇದೆಯಲ್ಲ ನಿಮ್ದು ಅಚ್ಚುಕಟ್ಟಾಗಿರ್ಬೇಕು. ಅಂದ್ರೆ ಯಾವುದೇ ರೀತಿಯ ನಿಮ್ಗೆ ಹೆಲ್ತ್ ಕಂಡೀಷನ್ ಪ್ರಾಬ್ಲಮ್ ಇರಬಾರ್ದು. ನಿಮ್ಗೆ ಇದೆಲ್ಲ ಮೆಡಿಕಲ್ ಫಿಟ್ನೆಸ್ ಅಂತ ಟೆಸ್ಟ್ ಮಾಡ್ತಾರೆ. ಆ ಟೆಸ್ಟ್ ಅಲ್ಲಿ ನೀವು ಪಾಸ್ ಆಗ್ಲೇಬೇಕು, ಕಂಪಲ್ಸರಿ ಆಗಿ ನೀವು ಇದರಲ್ಲಿ ಪಾಸ್ ಆಗ್ಲೇಬೇಕು. ಓಕೆ, ಹಾಗೆ ನಿಮ್ಮ ಇದರಲ್ಲಿ ಯುವತಿಯರಾದ್ರೆ ಇದರಲ್ಲಿ ಅಪ್ಲೈ ಮಾಡುವಂತರಿದ್ರೆ ಇದರಲ್ಲಿ ನೀವು ಮದುವೆ ಆಗಿರಬಾರ್ದು, ನೀವು ಅವಿವಾಹಿತರಾಗಿರ್ಬೇಕು. ಓಕೆ, ಇದರಲ್ಲಿ ಅಂದ್ರೆ ಉಂಟಲ್ಲ ಆಲ್ರೆಡಿ ಇದರಲ್ಲಿ ಸಣ್ಣ ವಯಸ್ಸಿನ ಹುಡುಗಿಯರನ್ನೇ ಮಾತ್ರ ಏರ್ ಹೋಸ್ಟೆಸ್ ಆಗಿ ತೆಗೆದುಕೊಳ್ಳಲಾಗುತ್ತೆ. ಇಲ್ಲ, ಅದು ನಿಮ್ಗೆ ವಿವಿಧ ರೀತಿಯ ಅಂದ್ರೆ ಸುತ್ತಿನ ಸಂದರ್ಶನಗಳ ನಿಮ್ಗೆ ಕೆಲವೊಂದು ಪರೀಕ್ಷೆಗಳನ್ನು ನೀಡಲಾಗುತ್ತೆ, ಮತ್ತೆ ನಿಮ್ಗೆ ಗ್ರೂಪ್ ಡಿಸ್ಕಷನ್ ಮೂಲಕನೂ ನಿಮ್ಮ ಹತ್ರ ಮಾಹಿತಿಯನ್ನ ತಿಳ್ಕೊಳ್ಳಾಗುತ್ತೆ. ಹಾಗೆ ಮೊದಲ ಹಂತ ಲಿಖಿತ ಪರೀಕ್ಷೆ ಆಗಿರುತ್ತೆ. ಇದರಲ್ಲಿ ತರ್ಕ ಮತ್ತೆ ತಾರ್ಕಿಕ ಸಾಮರ್ಥ್ಯದ ಪ್ರಶ್ನೆಗಳನ್ನ ಅಂದ್ರೆ ಜನರಲ್ ನಾಲೆಜ್ ಇರುತ್ತಲ್ಲ ಅದರ ಬಗ್ಗೆ ಜಾಸ್ತಿಯಾಗಿ ನಿಮ್ಗೆ ಇಲ್ಲಿ ಕ್ವಶನ್ ಅನ್ನು ಕೇಳಲಾಗುತ್ತೆ. ಹಾಗೆ ಈ ಸುತ್ತಿನಲ್ಲಿ ನಂತರ ನಿಮ್ದು ಗ್ರೂಪ್ ಡಿಸ್ಕಷನ್ ಅಲ್ಲೂ ನಿಮ್ಮನ್ನು ಇದ್ ಮಾಡ್ಲಾಗುತ್ತೆ. ಓಕೆ, ಹಾಗೆ ಇದ್ರಲ್ಲಿ ಗ್ರೂಪ್ ಡಿಸ್ಕಷನ್ ಅಲ್ಲಿ ನೀವು ಸೆಲೆಕ್ಷನ್ ಆದ್ಮೇಲೆ ಇದರಲ್ಲಿ ವೈಯಕ್ತಿಕ ಸಂದರ್ಶನ ಅಂದ್ರೆ ನಿಮ್ಮಲ್ಲಿ ಇಂಟರ್ವ್ಯೂ ತರ ನಿಮ್ಮನ್ನು ಇಂಟರ್ವ್ಯೂ ತೆಗೆದುಕೊಳ್ಳಲಾಗುತ್ತೆ. ಓಕೆ, ಹಾಗೆ ಇದರಲ್ಲಿ ಇದೆಯಲ್ಲ ಮೈನ್ ಆಗಿರೋ ಇದೆಯಲ್ಲ ನಿಮ್ಮ ಕಣ್ಣಿನ ದೃಷ್ಟಿ ಇದೆಯಲ್ಲ ತುಂಬಾ ಶಾರ್ಪ್ ಆಗಿರ್ಬೇಕು. ನಿಮ್ಮ ಕಣ್ಣಿನ ದೃಷ್ಟಿ ಇದೆಯಲ್ಲ ಅದು ಮಿನಿಮಮ್ ಒಂಬತ್ತರಲ್ಲಿ ಆರರಷ್ಟಾದ್ರೂ ನಿಮ್ದು ಪರ್ಫೆಕ್ಟ್ ಆಗಿರ್ಬೇಕು. ಈ ಎಲ್ಲಾ ಪರೀಕ್ಷೆಯಲ್ಲಿ ನೀವು ಪಾಸ್ ಆದ್ರೆ ಮಾತ್ರ ನೀವು ಅಭ್ಯರ್ಥಿಗೆ ಮಾತ್ರ ಏರ್ ಹೋಸ್ಟೆಸ್ ತರಬೇತಿ ನೀಡಲಾಗುತ್ತೆ. ಓಕೆ, ನಿಮಗೆ ಟ್ರೈನಿಂಗ್ ಕೊಡೋ ಮೊದಲು ಇದೆಲ್ಲವನ್ನು ಕಂಪಲ್ಸರಿ ಎಲ್ಲಾನು ನೋಡ್ಕೊಳ್ತಾರೆ. ಎಲ್ಲಾನು ನಿಮ್ಮ ಫಿಟ್ನೆಸ್, ನಿಮ್ಮ ಕಣ್ಣಿನ ದೃಷ್ಟಿ, ನಿಮ್ಮ ದೇಹದ ಮೇಲಿರುವ ಟ್ಯಾಟೋ ಇದೆಯಾ, ಮತ್ತೆ ನಿಮ್ಮ ಅಡಿ ಎತ್ತರ, ಅಡಿ ಉದ್ದ ಎಲ್ಲಾನು ನೋಡ್ತಾರೆ. ಓಕೆ, ಮತ್ತೆ ನಿಮ್ಮ ನಗುಮುಖ ಅಟ್ರಾಕ್ಟ್ ಆಗಿರ್ಬೇಕು. ಇದೆಲ್ಲ ಇದ್ರೆ ನೀವು ಇದರಲ್ಲಿ ನೀವು ಅಂದ್ರೆ ನೀವು ತರಬೇತಿ ಪಡಿಲಿಕ್ಕೆ ನೀವು ಅರ್ಹರಾಗಿರ್ತೀರ. ನೀವು ಇದರಲ್ಲಿ ಅಪ್ಲೈ ಮಾಡ್ಬೋದು. ನಿಮ್ಮ ಹತ್ತಿರದ ಯಾವುದೇ ರೀತಿಯ ವೈಯಕ್ತಿಕ ಅಂದ್ರೆ ನಿಮ್ದು ಯಾವುದೇ ಒಳ್ಳೆಯ ಪ್ರತಿಷ್ಠಿತ ಸಂಸ್ಥೆ ಇರುತ್ತೆ, ಇದಕ್ಕಾಗಿ ತರಬೇತಿ ನೀಡುವಂತ ಸಂಸ್ಥೆ ಇರುತ್ತೆ. ಆ ಸಂಸ್ಥೆಯಲ್ಲಿ ಹೋಗಿ ನೀವು ಟ್ರೈನಿಂಗ್ ಪಡ್ಕೊಳ್ಬಹುದು. ಪಡೆದುಕೊಂಡ ಮೇಲೇನೆ ನೀವು ಇದರಲ್ಲಿ ಕೆಲಸನ ಗಿಟ್ಟಿಸ್ಕೊಳ್ಬಹುದು. ಓಕೆ ಫ್ರೆಂಡ್ಸ್, ಹಾಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ಬೋದು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟವಾದ್ರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಬೋದು, ಹಾಗೆ ಫ್ರೆಂಡ್ಸ್ ಗಳಿಗೆ ವಿಡಿಯೋನ ಶೇರ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟರವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.